ಶ್ರೀಮದ್ಭಾಗವತ ಪುರಾಣದಲ್ಲಿ ಒಂದು ಅತ್ಯಂತ ಸುಂದರವಾದ ಪ್ರಸಂಗ ಬರುತ್ತದೆ. ಮಹಾರಾಜ ಪರೀಕ್ಷಿತನು ಧರ್ಮಪಾಲನೆಯೊಂದಿಗೆ ರಾಜ್ಯವಾಳುತ್ತಿದ್ದಾಗ ಒಂದು ದಿನ ದಾರಿಯಲ್ಲಿ ಒಂದು ವೃಷಭ, ಬಸವ ಮತ್ತು ಒಂದು ಹಸುವನ್ನು ಕಂಡನು. ಆ ವೃಷಭವು ಸಾಕ್ಷಾತ್ ಧರ್ಮದ ಸ್ವರೂಪವಾಗಿತ್ತು ಮತ್ತು ಆ ಹಸು ಭೂಮಾತೆಯ ಸ್ವರೂಪವಾಗಿತ್ತು. ಒಬ್ಬ ದುಷ್ಟನು, ಅಂದರೆ ಕಲಿ, ಆ ವೃಷಭವನ್ನು ಕಾಲಿನಿಂದ ಒದೆಯುತ್ತಿದ್ದನು. ಇದನ್ನು ಕಂಡ ಪರೀಕ್ಷಿತನು ತಕ್ಷಣವೇ ಅವನನ್ನು ತಡೆದು, ನೀನು ಈ ವೃಷಭವನ್ನು ಏಕೆ ಹಿಂಸಿಸುತ್ತಿರುವೆಯೇ ಎಂದು ಪ್ರಶ್ನಿಸಿದನು. ಆಗ ವೃಷಭ ಮತ್ತು ಹಸು ಇಬ್ಬರೂ ಕಣ್ಣೀರು ಸುರಿಸುತ್ತಾ ತಮ್ಮ ದುಃಖವನ್ನು ವಿವರಿಸಿದರು. ಈ ಪ್ರಸಂಗದ ಮೂಲಕ ಶುಕದೇವ ಮುನಿಗಳು ಒಂದು ಗೂಢ ತತ್ವವನ್ನು ಬೋಧಿಸುತ್ತಾರೆ. ಕೃತಯುಗದಲ್ಲಿ ಧರ್ಮವು ನಾಲ್ಕು ಕಾಲುಗಳ ಮೇಲೆ ನಿಂತಿತ್ತು. ತ್ರೇತಾಯುಗದಲ್ಲಿ ಅದು ಮೂರು ಕಾಲುಗಳ ಮೇಲೆ ನಿಂತಿತು. ದ್ವಾಪರಯುಗದಲ್ಲಿ ಅದು ಎರಡು ಕಾಲುಗಳ ಮೇಲೆ ನಿಂತಿತು. ಕಲಿಯುಗದಲ್ಲಿ ಅದು ಕೇವಲ ಒಂದು ಕಾಲಿನ ಮೇಲೆ ನಿಂತಿದೆ. ಆ ನಾಲ್ಕು ಕಾಲುಗಳು ಯಾವುವು? ತಪ, ಶೌಚ, ದಯ ಮತ್ತು ಸತ್ಯ. ಶುಕದೇವರು ಹೇಳುತ್ತಾರೆ, ತಪಃ ಶೌಚಂ ದಯಾ ಸತ್ಯಂ ಇತಿ ಪಾದಾಕೃತೆ. ಕೃತಯುಗದಲ್ಲಿ ಈ ನಾಲ್ಕು ಸಂಪೂರ್ಣವಾಗಿದ್ದವು. ತ್ರೇತಾಯುಗದಲ್ಲಿ ಒಂದು ಕಡಿಮೆಯಾಯಿತು. ದ್ವಾಪರಯುಗದಲ್ಲಿ ಇನ್ನೊಂದು ಕಡಿಮೆಯಾಯಿತು. ಕಲಿಯುಗದಲ್ಲಿ ಕೇವಲ ಸತ್ಯ ಮಾತ್ರ ಉಳಿದಿದೆ. ಆದರೆ ಇದರಿಂದ ಕಲಿಯುಗವನ್ನೇ ದೋಷಿ ಎಂದು ಹೇಳಬಾರದು. ಯುಗ ದೋಷಿಯಲ್ಲ, ಮಾನವರು ಬದಲಾಗುತ್ತಾರೆ. ಕಲಿಯುಗದಲ್ಲೂ ಸಜ್ಜನರು ಇದ್ದಾರೆ, ಅಂತ್ಯದಲ್ಲೂ ಇರುತ್ತಾರೆ. ಕಲಿಯುಗದ ಅಂತ್ಯದಲ್ಲಿ ಭಗವಾನ್ ಕಲ್ಕಿ ಅವತಾರ ತಾಳಿ ಮತ್ತೆ ಕೃತಯುಗವನ್ನು ಸ್ಥಾಪಿಸುತ್ತಾನೆ. ಈಗ ಈ ನಾಲ್ಕು ಗುಣಗಳನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಸತ್ಯ. ಸತ್ಯ ಎಂದರೆ ಕೇವಲ ವಾಸ್ತವ ಹೇಳುವುದು ಮಾತ್ರವಲ್ಲ, ಅದು ಭೂತಹಿತಂ, ಪ್ರಾಣಿಗಳಿಗೆ ಹಿತಕರವಾಗಿರಬೇಕು. ಶಾಸ್ತ್ರ ಹೇಳುತ್ತದೆ, ಸತ್ಯಂ ಭೂತಹಿತಂ ಪ್ರೋಕ್ತಂ. ಒಂದು ಹಸು ನನ್ನ ಮನೆಯಲ್ಲಿ ಅಡಗಿಕೊಂಡಿದ್ದರೆ ಅದನ್ನು ಕೊಲ್ಲಲು ಬಂದವನು ಹಸು ಇಲ್ಲಿದೆಯೇ ಎಂದು ಕೇಳಿದಾಗ ನಾನು ಹೌದು ಎಂದರೆ ಅದು ಸಾಯುತ್ತದೆ, ಇಲ್ಲ ಎಂದರೆ ಅದರ ಪ್ರಾಣ ಉಳಿಯುತ್ತದೆ. ಅಲ್ಲಿ ಮೃದುವಾದ ಅಸತ್ಯವು ಪರಮ ಸತ್ಯವಾಗುತ್ತದೆ, ಏಕೆಂದರೆ ಅದು ಜೀವವನ್ನು ರಕ್ಷಿಸುತ್ತದೆ. ಆದ್ದರಿಂದ ಸತ್ಯವನ್ನು ಹೇಳು, ಪ್ರಿಯವಾಗಿಯೂ ಹೇಳು, ಆದರೆ ಯಾರಿಗೂ ನೋವು ಕೊಡುವ ಸತ್ಯವನ್ನು ಹೇಳಬೇಡ. ಸತ್ಯ ಕಠಿಣವಾಗಿರಬಾರದು, ಕರೆಯಿಂದ ತುಂಬಿರಬೇಕು. ದಯಾ. ಇತರ ದುಃಖವನ್ನು ನೋಡಿ ಹೃದಯ ಕರಗುವುದು ದಯಾ. ಇದನ್ನು ಕರೆ, ಕೃಪೆ, ಅನುಕಂಪೆ ಎಂದೂ ಕರೆಯುತ್ತಾರೆ. ಸ್ವಾಮಿ ವೇದಾಂತ ದೇಶಿಕರು ಇದಕ್ಕಾಗಿಯೇ ದಯಾ ಶತಕ ಎಂಬ ಅದ್ಭುತ ಗ್ರಂಥವನ್ನು ರಚಿಸಿದ್ದಾರೆ. ನಮಗೆ ಜ್ಞಾನ ಇರಬಹುದು, ಶಕ್ತಿ ಇರಬಹುದು, ಧನ ಇರಬಹುದು. ಆದರೆ ದಯೆ ಇಲ್ಲದಿದ್ದರೆ ಅವೆಲ್ಲವೂ ವಿನಾಶಕ್ಕೆ ಕಾರಣವಾಗುತ್ತವೆ. ರಾವಣನ ಬಳಿ ಅಪಾರ ಶಕ್ತಿ ಇತ್ತು, ಆದರೆ ದಯೆ ಇರಲಿಲ್ಲ, ಅದಕ್ಕೆ ಅವನು ನಾಶವಾದನು. ಶೌಚ. ಶೌಚ ಎಂದರೆ ಕೇವಲ ದೇಹದ ಶುದ್ಧತೆ ಅಲ್ಲ.
ದೇಹದ ಪವಿತ್ರತೆ, ಮನಸ್ಸಿನ ಪವಿತ್ರತೆ, ಆತ್ಮದ ಪವಿತ್ರತೆ ಇವೆಲ್ಲವೂ ಶೌಚವೇ. ದೇಹ ಸ್ನಾನದಿಂದ ಶುದ್ಧವಾಗುತ್ತದೆ. ಮನಸ್ಸು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿಂದ ಮುಕ್ತವಾದಾಗ ಶುದ್ಧವಾಗುತ್ತದೆ. ಆತ್ಮ ಪಾಪಕರ್ಮಗಳ ನಾಶದಿಂದ ಶುದ್ಧವಾಗುತ್ತದೆ. ಮನ, ಮಾತು ಮತ್ತು ಕೃತಿ ಮೂರು ಒಂದಾಗಿರುವುದೇ ನಿಜವಾದ ಶೌಚ. ಯಾರ ಮನ, ಮಾತು, ಕಾರ್ಯ ಒಂದೇ ಆಗಿರುತ್ತದೋ ಅವರು ಸಜ್ಜನರು. ಯಾರಲ್ಲಿ ಭೇದವಿರುತ್ತದೋ ಅವರು ಪತನರಾಗುತ್ತಾರೆ. ತವ ನಿತ್ಯಕರ್ಮಗಳು, ಶಾಸ್ತ್ರವಿಹಿತ ಕರ್ಮಗಳು, ಉಪವಾಸ, ವ್ರತ, ವರ್ಣಾಶ್ರಮ ಧರ್ಮ, ಬ್ರಹ್ಮ ವಿಚಾರ, ಆತ್ಮಸಂಯಮ ಇವೆಲ್ಲವೂ ತಪಸ್ಸು. ಈ ನಾಲ್ಕು ಸ್ತಂಭಗಳು ಸತ್ಯ, ದಯಾ, ಶೌಚ ಮತ್ತು ತಪ. ಇವುಗಳನ್ನು ಸಾಧ್ಯವಾದಷ್ಟು ನಮ್ಮೊಳಗೆ ಸ್ಥಾಪಿಸಿಕೊಳ್ಳಬೇಕು. ಕಲಿಯುಗಕ್ಕೆ ಭಯಪಡಬೇಕಾಗಿಲ್ಲ. ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮವೇ ನಮಗೆ ರಕ್ಷಕವಾಗುತ್ತದೆ. ಧರ್ಮೋ ರಕ್ಷತಿ ರಕ್ಷಿತ.